ಈ ಅಪರೂಪವಾಗಿರುವಂತ ಡೈರಿಯೊಳಗ ಹುಟ್ಟು ಅನ್ನುವಂಥ ಮೊದಲನೆಯ ಪುಟವನ್ನ, ಸಾವು ಅನ್ನುವಂಥ ಕೊನೆಯ ಪುಟವನ್ನ ತಾನೇ ಬರೆದು ಅದಕ್ಕೆ ಚಲೋ ಸಿಗ್ನೇಚರ್ ಮಾಡಿ ಕಳಿಸಿಕೊಟ್ಟಾನ. ನಡುವೇನದಾವಲ್ಲ ಅವೆಲ್ಲ ಪೇಜ್ಗಳು ವೈಟ್ ಸೀಟ್ ಪೇಪರ್ ಅದಾವ, ಬಿಳಿ ಹಾಳೆ ಅದಾವ, ಖಾಲಿ ಅದಾವ. ಅದ್ರೊಳಗೆ ಏನೂ ಬರೆದಿಲ್ಲ ಅವ, ಎರಡ ಬರ್ದ, ನಡು ಎಲ್ಲಾ ಬಿಟ್ಟ. ಎದಕ್ ಬಿಟ್ಟ ಅಂದ್ರ ನಾವು ಬರ್ಕೊಳ್ಳಿ ಅಂತ ಬಿಟ್ಟ. ಅದ್ರೊಳಗೆ ನಾವು ಬರೆಯೋದು, ಅದ್ರಾಗ ಏನಾರ ಬರೀಲಿ, ಒಟ್ಟು ಬರೆಯೋದು. ಶರಣರು, ಸಂತರು, ಮಹಾತ್ಮರು, ಜ್ಞಾನಿಗಳು, ಅವಧೂತರು, ದಾಸರು, ಯೋಗಿಗಳು, ಸಿದ್ಧಪುರುಷರು, ಪರಮಜ್ಞಾನಿಗಳು, ವಿಜ್ಞಾನಿಗಳು, ಚಲೋ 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 ಒಳ್ಳೆ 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 ಬದುಕಿನ ಸತ್ಯಗಳನ್ನ ಬರ್ಕೊಂಡು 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 ಆ ಇರುವ ಖಾಲಿ ಪೇಜ್ಗಳನ್ನ ಚಂದ ತುಂಬಿದ್ರು ಅವರು, ತುಂಬಿದ್ರು. ನಾವು ಬರ್ಕೊಂಡೀವಿ, ಹೆಂಗೆಂಗ ಬರ್ಕೊಂಡೀವಿ ನಮಗೂ ನಿಮಗಷ್ಟೇ ಗೊತ್ತದು. ನಾವು ಹೋದ ಮೇಲೆ ನಮ್ಮ ಡೈರಿಯನ್ನು ಮುಂದಿಟ್ಕೊಂಡು ಯಾರೂ ಹೇಳೋರು ಬರ್ಲಿಕ್ಕಿಲ್ಲ ಈ ಜಗತ್ತಿನೊಳಗೆ. ಯಾಕಂದ್ರೆ ನಮ್ಮ ಡೈರಿಗಳಾಟ ಸುಮಾರಾಗಿರ್ತಾವಲ್ಲ, ಏನೇನು ಬರ್ದಿವೋ ಏನೋ, ಎಷ್ಟು ಒಳ್ಳೆಯದು ಎಷ್ಟು ಕೆಟ್ಟದ್ದು ವಿಚಾರ ಮಾಡುವಂತ ಮಾತುಗಳು. ಎಲ್ಲರಿಗೂ ಒಂದೇ ರೀತಿಯ ಬದುಕನ್ನು ಕೊಟ್ಟಾನವ, ಅದರೊಳಗೆ ಯಾವುದೋ ವ್ಯತ್ಯಾಸ ಇಲ್ಲ. ಆದ್ರೆ ಅವ್ರ ಅಷ್ಟು ಚಂದ ಬರ್ಕೊಂಡ್ರ ಅದನ್ನೆಲ್ಲ. ಸುಮ್ಮನೆ ಒಂದು ಪ್ರಶ್ನೆ ಮಾಡ್ಕೋಬೇಕು ಜೀವನದೊಳಗ. ಶರಣರು ಇದನ್ನ ಮಾಡ್ಕೊಂಡ್ರು. ಭಗವಂತ ಈ ಬದುಕನ್ನು ಕೊಟ್ಟಾನಲ್ಲ, ಯಾತಕ್ಕಾಗಿ? ಸುಮ್ಮನೆ ಪ್ರಶ್ನೆ ಮಾಡಿಕೊಳ್ಳೋದು, ಈ ಬದುಕು ಯಾತಕ್ಕಾಗಿ? ಏನು ಗುದ್ದಾಡಕ್ಕೋ, ಬಡದಾಡಕ್ಕೋ, ಜಗಳಾಡಕ್ಕೋ, ಆ ಹಿಂಸೆ ಮಾಡ್ಲಿಕ್ಕೋ, ಈ ಬದುಕಿನೊಳಗ ನರಕ ಯಾತನೆಯನ್ನು ಅನುಭವಿಸ್ಲಿಕ್ಕೋ, ಸಂಕಟವನ್ನು ಪಡ್ಲಿಕ್ಕೋ, ಅಥವಾ ಕೇವಲ ಹುಚ್ಚದ್ದು ಸಂಪಾದನೆಯನ್ನ ಮಾಡಿ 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 ಗಳಸಾಕೋ, ಯಾವುದಕ್ಕಾಗಿ? ಈ ಬದುಕಿನ ಗುರಿಗಮ್ಯಗಳೇನು? ಯಾತಕ್ಕಾಗಿ ಈ ಬದುಕು? ಶರಣರು ಇದನ್ನ ಮೂಲಭೂತ ಪ್ರಶ್ನೆಯಾಗಿ ತಗೊಂಡಾರ. ಬದುಕು ಯಾತಕ್ಕಾಗಿ ಅನ್ನುವಂತ ಪ್ರಶ್ನೆ ಮುಂದಿಟ್ಕೊಂಡು ಆಲೋಚನೆ ಮಾಡೋದಾದ್ರೆ ಬಹಳ ಜನರಿಗೆ ಉತ್ತರವೇ ಗೊತ್ತಿಲ್ಲ, ಉತ್ತರವೇ ಗೊತ್ತಿಲ್ಲ. ಶರಣರಂತಾರ, ಬದುಕು ಯಾತಕ್ಕಾಗಿ ಅಂದ್ರೆ ಅವರು ಬಹಳ ಸರಳ ಹೇಳಿದ್ರು, ಬದುಕು ಯಾತಕ್ಕಾಗಿ ಅಂದ್ರ ಬದುಕು ಬದುಕುವ ಸಲುವಾಗಿ. ಎಷ್ಟು ಸರಳ ಅದು. ಬದುಕು ಯಾತಕ್ಕಾಗಿ ಅಂದ್ರ ಬದುಕು ಬದುಕುವ ಸಲುವಾಗಿ ಇರುವಂತದ್ದು.
ಬದುಕು ಬದುಕುವ ಸಲುವಾಗಿ ಇದೆ ಅಂದ ಮೇಲೆ ಅದನ್ನು ಹೇಗೆ ಬದುಕಬೇಕು ಅನ್ನೋದು ಎರಡನೇ ಪ್ರಶ್ನೆ. ಅದನ್ನು ಹೇಗೆ ಬಳಸ್ಕೊಳ್ಳೋದು, ಅದನ್ನು ಹೆಂಗ ಬದುಕೋದು ಅಂದ್ರೆ, ಶರಣರಂತಾರೆ, ಆ ಬದುಕು ಅರಿವಿನಿಂದ ಬದುಕು, ಆ ಬದುಕು ಅರಿವಿನಿಂದ ಬದುಕು. ಒಂದಿಷ್ಟು ಸರಿಯಾದ ತಿಳುವಳಿಕೆಯನ್ನು ಇಟ್ಟುಕೊಂಡು ಬದುಕು, ಹೇಗೇಗೋ ಬದುಕಬೇಡ. ಒಂದಿಷ್ಟು ಪ್ರಾಮಾಣಿಕವಾಗಿರುವಂತ ಆಲೋಚನೆಯಿಂದ ಬದುಕು, ಸತ್ಯತನದಿಂದ ಬದುಕು, ನೀತಿಯಿಂದ ಬದುಕು, ಪ್ರಾಮಾಣಿಕತನದಿಂದ ಬದುಕು, ಧರ್ಮದಿಂದ ಬದುಕು, ಕಾಯಕದಿಂದ ಬದುಕು, ದಾಸೋಹದಿಂದ ಬದುಕು. ಇದು ಬದುಕು. ಇದನ್ನ ಹನ್ನೆರಡನೇ ಶತಮಾನದ ಶರಣರೆಲ್ಲ ಬದುಕಿದ್ರು ಬದುಕಿದ್ರು. ಎಷ್ಟು ಅದ್ಭುತವಾಗಿ ಬದುಕಿದ್ರು. ಬಹಳ ಅರ್ಥಪೂರ್ಣವಾಗಿರುವಂತ ಬದುಕನ್ನ ಶರಣರು ಕಳೆದಾರ್. ಇವತ್ತು ವಿಚಾರ ಮಾಡಬೇಕು ನಾವೆಲ್ಲ. ಶರಣರ ಚರಿತಾಮೃತವನ್ನ ಕೇಳ್ತಾ ಇದ್ದೇವೆ. ಶರಣರ ಚರಿತ್ರೆ ಅದು ಒಂದು ದಿನ ಮುಗಿದು ಹೋಗುವಂತದ್ದಲ್ಲ. ಸುಮ್ಮನೆ ನಾವೊಂದು ಚೌಕಟ್ಟು ಹಾಕೊಂಡಿರ್ತೀವಿ. ಹತ್ತು ದಿನಾನೋ, ಹನ್ನೊಂದು ದಿನಾನೋ, ಇಪ್ಪತ್ತೊಂದು ದಿನಾನೋ, ತಿಂಗಳೋ, ಎರಡು ತಿಂಗಳೋ, ಮೂರು ತಿಂಗಳೋ, ಹಿಂಗೊಂದು ಚೌಕಟ್ಟು ಹಾಕೊಂಡಿರ್ತೀವಿ. ಪ್ರಾರಂಭಕ್ಕೊಂದು ದಿನಾಂಕ, ಮಂಗಲಕ್ಕೊಂದು ದಿನಾಂಕ. ಆ ಡೇಟಿನೊಳಗ ಇಷ್ಟು ಸಮಯದಿಂದ ಇಷ್ಟು ಸಮಯ ಅದನ್ನು ಬಳಸ್ಕೋತೀವಿ. ಆದರೆ ಒಂದು ಮಾತನ್ನ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಜಗತ್ತಿನೊಳಗ ಈ ಜಗತ್ತಿನೊಳಗ ನಮ್ಮಂತ ಹೇಳಿದವರೆಲ್ಲರೂ ಹೋಗ್ಯಾರ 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 ಹೋಗ್ಯಾರ. ಎಂತೆಂಥವ್ರು ಹೇಳಿಲ್ಲ. ಶರಣರ ಚರಿತ್ರೆಗಳನ್ನ ಹೇಳಿದವರೆಲ್ಲರೂ ಹೋಗ್ಯಾರ, ಕೇಳಿದವರು ಹೋಗ್ಯಾರ. ಈಗ ನಾವು ಹೇಳಾಕತ್ತೀವಿ, ನೀವು ಕೇಳಾಕತ್ತೀರಿ. ಹೇಳುವವರು ಹೋಗ್ತಾರ, ಕೇಳಿದವರು ಹೋಗ್ತಾರ. ಮುಂದಿನ ದಿನಮಾನದವರೆಗೆ ಮತ್ತೆ ಶರಣರು ಈ ಜಗತ್ತಿನೊಳಗೆ ಉಳಿತಾರ. ಅವರು ಶರಣರು, ಅವರು ಶರಣರು. ಅವರು ಅಳದಿಲ್ಲ, ಅವರು ಕಳೆದು ಹೋಗಿಲ್ಲ. ಜಗತ್ತಿನೊಳಗ ಅಳದವರು ಬಹಳ ಜನ ಅದಾರ, ಕಳೆದು ಹೋದವರು ಬಹಳ ಜನ ಅದಾರ. ಅವರು ಸದಾ ಉಳಿದವರು.